ಕೊನೆಗೂ ಸಚಿವ ಪ್ರಿಯಾಂಕ್ ಖರ್ಗೆ ತವರಿನಲ್ಲೇ ಆರ್ಎಸ್ಎಸ್ ಪಥಸಂಚಲನ ನಡೀತಾ ಇದೆ. ಮಧ್ಯಾಹ್ನ ಮೂರು ಮೂವತ್ತರಿಂದ ಐದು ಮೂವತ್ತರವರೆಗೆ ನಡೆಯಲಿದೆ ಪೆರೇಡ್. ಕೊನೆಗೂ ಕೂಡ ಸಚಿವ ಪ್ರಿಯಾಂಕ್ ಖರ್ಗೆ ತವರಿನಲ್ಲಿ ಪಥಸಂಚಲನ. ಬಜಾಜ್ ಕಲ್ಯಾಣ ಮಂಟಪದಿಂದ ಶುರುವಾಗಿದೆ ಪೆರೇಡ್. ಕೋರ್ಟ್ ಅನುಮತಿಯಂತೆ ಮುನ್ನೂರು ಜನರು ಮಾತ್ರ ಪಥಸಂಚಲನದಲ್ಲಿ ಭಾಗಿಯಾಗಬೇಕು. ತಾಲೂಕು ಆಡಳಿತಕ್ಕೆ ಮುನ್ನೂರು ಜನರ ಪಟ್ಟಿಯನ್ನ ನೀಡಿರುವ ಆರ್ಎಸ್ಎಸ್ ತಾಲೂಕು ಆಡಳಿತಕ್ಕೆ ಹೆಸರು ಕೊಟ್ಟವರಿಗೆ ಮಾತ್ರ ಅವಕಾಶ. ಅದನ್ನ ಹೊರತುಪಡಿಸಿ ಬೇರೆ ಯಾರು ಕೂಡ ಪಥಸಂಚಲನದಲ್ಲಿ ಪಾಲ್ಗೊಳ್ಳೋ ಹಾಗಿಲ್ಲ. ಐಡಿ ಕಾರ್ಡ್ ಪರಿಶೀಲಿಸಿ ಪೆರೇಡ್ಗೆ ಪೊಲೀಸರು ಬಿಡ್ತಾ ಇದ್ದಾರೆ. ಮುಂಜಾಗ್ರತಾ ಕ್ರಮವಾಗಿ ಪಟ್ಟಣದಾದ್ಯಂತ ಖಾಕಿ ಭದ್ರತೆಯನ್ನ ಮಾಡಲಾಗಿದೆ. ಸ್ಥಳದಲ್ಲೇ ಎಸ್ಪಿ ಅಡ್ಡೂರು ಶ್ರೀನಿವಾಸುಲು ಬೀಡ್ಬಿಟ್ಟಿದ್ದಾರೆ. ಯಾವುದೇ ರೀತಿಯ ಘಟನೆಗಳಾಗಬಾರದು, ಅಹಿತಕರ ಘಟನೆಗಳಾಗಬಾರದು ಅನ್ನೋ ನಿಟ್ಟಿನಲ್ಲಿ ಎಲ್ಲ ರೀತಿಯ ಮುನ್ನೆಚ್ಚರಿಕಾ ಕ್ರಮಗಳನ್ನ ತೆಗೆದುಕೊಳ್ಳಲಾಗಿದೆ. ಮೂರು ಮೂವತ್ತರಿಂದ ಆರ್ಎಸ್ಎಸ್ ಪಥಸಂಚಲನ ಶುರುವಾಗಿದೆ ಬಜಾಜ್ ಕಲ್ಯಾಣ ಮಂಟಪದಿಂದ. ರಾಜ್ಯದ ಬಹುತೇಕ ಕಡೆಗಳಲ್ಲಿ ಆರ್ಎಸ್ಎಸ್ ಪಥಸಂಚಲನಕ್ಕೆ ಅವಕಾಶ ಸಿಕ್ಕಿತ್ತು. ಆದರೆ ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಸ್ವಕ್ಷೇತ್ರ ಚಿತ್ತಾಪುರದಲ್ಲಿ ಮಾತ್ರ ಅವಕಾಶ ಇರಲಿಲ್ಲ. ಇತ್ತೀಚೆಗೆ ಹೈಕೋರ್ಟ್ ಆರ್ಎಸ್ಎಸ್ ಪಥಸಂಚಲನಕ್ಕೆ ಗ್ರೀನ್ ಸಿಗ್ನಲ್ ಅನ್ನ ಕೂಡ ನೀಡಿದೆ. ಆ ಗ್ರೀನ್ ಸಿಗ್ನಲ್ ಬೆನ್ನಲ್ಲೇ ಇವತ್ತು ಚಿತ್ತಾಪುರದಲ್ಲಿ ಆರ್ಎಸ್ಎಸ್ ಪಥಸಂಚಲನ ಆರಂಭ ಆಗಿದೆ. ಗಣವೇಷಧಾರಿಗಳು ಸಂತೋಷದಿಂದಲೇ ಖುಷಿಯಿಂದಲೇ ಪಥಸಂಚಲನದಲ್ಲಿ ಭಾಗಿಯಾಗಿದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಮತ್ತೊಂದ್ ಕಡೆ ಬಿಗಿ ಪೊಲೀಸ ಬಂದೋಬಸ್ತ್ ಕೂಡ ಇದೆ. ಸಂವಿಧಾನ ಗೆದ್ದಿದೆ, ನಾವು ಇವತ್ತು ಪಥಸಂಚಲನ ಮಾಡ್ತಾ ಇದ್ದೇವೆ ಅಂತ ಗಣವೇಷಧಾರಿಗಳು ತಮ್ಮ ಸಂತಸವನ್ನ ವ್ಯಕ್ತಪಡಿಸಿದ್ರು. ಈಗ ಪಥಸಂಚಲನ ಶುರುವಾಗಿದೆ ಬಜಾಜ್ ಕಲ್ಯಾಣ ಮಂಟಪದಿಂದ. ಚಿತ್ತಾಪುರದಲ್ಲಿ ನಡೀತಾ ಇರೋ ಪಥಸಂಚಲನದ ಲೈವ್ ವಿಜುವಲ್ಸ್ ಅನ್ನ ನೀವು ನೋಡ್ತಾ ಇದ್ದೀರಿ. ತಾಲೂಕು ಆಡಳಿತಕ್ಕೆ ಆರ್ ಎಸ್ ಎಸ್ ಮುನ್ನೂರು ಜನರ ಪಟ್ಟಿಯನ್ನ ಏನ್ ಕೊಟ್ಟಿತ್ತು, ಅವರು ಮಾತ್ರ ಈ ಪಥಸಂಚಲನದಲ್ಲಿ ಭಾಗಿಯಾಗಿದ್ದಾರೆ. ಅದನ್ನ ಹೊರತುಪಡಿಸಿ ಬೇರೆ ಯಾರಿಗೂ ಕೂಡ ಇಲ್ಲಿ ಅವಕಾಶ ಇಲ್ಲ. ಎಸ್ ಪಿ ಅಡ್ಡೂರು ಶ್ರೀನಿವಾಸುಲು ಸ್ಥಳದಲ್ಲಿಯೇ ಬೀಡ್ಬಿಟ್ಟಿದ್ದಾರೆ. ಅವರ ನೇತೃತ್ವದಲ್ಲಿ ಬಿಗಿ ಬಂದೋಬಸ್ತನ್ನ ಮಾಡಲಾಗಿದೆ. ಲೈವ್ ವಿಜುವಲ್ಸ್ ನೋಡ್ತಾ ಇದ್ದೀರಿ.
ಗಣವೇಷಧಾರಿಗಳ ಐಡಿಯನ್ನ ಪರಿಶೀಲನೆ ಮಾಡಿನೇ ಪಥಸಂಚಲನದಲ್ಲಿ ಭಾಗಿಯಾಗೋದಿಕ್ಕೆ ಅವಕಾಶವನ್ನ ಕೊಡಲಾಗಿದೆ. ಭಾರೀ ವಿವಾದದ ಬಳಿಕ ಆರ್ಎಸ್ಎಸ್ ಪಥಸಂಚಲನ ನಡೀತಾ ಇರೋದು, ಅದು ಕೂಡ ಚಿತ್ತಾಪುರದಲ್ಲಿ. ಮೂರು ಮೂವತ್ತಕ್ಕೆ ಸರಿಯಾಗಿ ಪಥಸಂಚಲನ ಆರಂಭ ಆಗಿದೆ. ಮುನ್ನೂರು ಗಣವೇಷಧಾರಿಗಳಿದ್ದಾರೆ. ಐವತ್ತು ಬ್ಯಾಂಡ್ ವಾದಕರು ಕೂಡ ಈ ಪಥಸಂಚಲನದಲ್ಲಿ ಭಾಗಿಯಾಗಿದ್ದಾರೆ. ಇವಾಗ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶರಣಯ್ಯ ಹಿರೇಮಠ್. ಇದೀಗ ಸ್ಥಳದಿಂದಲೇ ನಮ್ಮನ್ನ ಜಾಯಿನ್ ಆಗಿದ್ದಾರೆ. ಶರಣಯ್ಯ, ಬಹು ನಿರೀಕ್ಷಿತ ಆರ್ ಎಸ್ ಎಸ್ ಪಥಸಂಚಲನ ಬಹಳ ವಿವಾದಕ್ಕೆ ಕಾರಣ ಆಗಿತ್ತು. ಈ ಬಾರಿಯ ಚಿತ್ತಾಪುರದ ಪಥಸಂಚಲನ ಕೊನೆಗೂ ಕೂಡ ಬಿಗಿ ಭದ್ರತೆಯಲ್ಲಿ ನಡೀತಾ ಇದೆ. ಸದ್ಯದ ಅಪ್ಡೇಟ್ಸ್ ಕೊಡ್ತಾ ಹೋಗೋದಾದ್ರೆ ಯಾವ ಚಿತ್ರಣ ನಮ್ಗೆ ತೋರಿಸ್ತಾ ಇದ್ದೀರಿ ಈಗ?
ಹೌದು ವೀಣಾ, ಆರ್ ಎಸ್ ಎಸ್ ಚಿತ್ತಾಪುರದಲ್ಲಿ ನಡೆಯುವಂತಹ ಆರ್ ಎಸ್ ಪಥ ಸಂಚಲನ ಚಿತ್ತಾಪುರ ಮಾತ್ರ ಅಲ್ಲ, ರಾಜ್ಯಾದ್ಯಂತ ಸಂಚಲನವನ್ನು ಸೃಷ್ಟಿ ಮಾಡಿತ್ತು. ಅಂತ ಪಥಸಂಚಲನ ಕೊನೆಗೂ ಶುರುವಾಗಿರುವಂತದ್ದು ನೋಡಬಹುದು. ಬಜಾಜ್ ಕಲ್ಯಾಣ ಮಂಟಪದಿಂದ ಸುಮಾರು ಇನ್ನೂರು ಮೀಟರ್ ವರೆಗೂ ಕೂಡ ಪಥಸಂಚಲನ ಈಗಾಗೆ ಈಗಾಗಲೇ ಸಾಗಿ ಬಂದಿರುವಂತದ್ದನ್ನ ಕಾಣ್ತಾ ಇದ್ದೀವಿ. ಪಥಸಂಚಲನಕ್ಕೆ ವ್ಯಾಪಕ ಪೊಲೀಸ್ ಬಂದೋಬಸ್ತನ್ನ ಒದಗಿಸಲಾಗಿದೆ. ಆ ನ್ಯಾಯಾಲಯ ಮತ್ತು ಕಲಬುರಗಿ ಜಿಲ್ಲಾಡಳಿತ ವಿಧಿಸಿರುವಂತಹ ಷರತ್ತಿಗೆ ಅನುಗುಣವಾಗಿ ಈ ಪಥಸಂಚಲನ ಸಾಗ್ತಾ ಇರುವಂತದ್ದು. ಪಥಸಂಚಲನ ಸುಮಾರು ಒಂದೂವರೆಯಿಂದ ಎರಡು ಕಿಲೋಮೀಟರ್ ವರೆಗೂ ಸಾಗಿ ಮತ್ತೆ ಅದೇ ಬಜಾಜ್ ಕಲ್ಯಾಣ ಮಂಟಪಕ್ಕೆ ಅಂತ್ಯಗೊಳ್ತದೆ. ಅಲ್ಲೊಂದು ಬಹಿರಂಗ ಸಮಾವೇಶ ಏರ್ಪಡಿಸಲಾಗ್ತಾ ಇದೆ. ಕೇವಲ ಮುನ್ನೂರು ಜನ ಗಣವೇಷಧಾರಿಗಳಿಗೆ ಅವಕಾಶ ನೀಡಿದ್ರು ಕೂಡ ಚಿತ್ತಾಪುರ್ ನಾಗರಿಕರಿಂದ ಅಭೂತಪೂರ್ವವಾದಂತಹ ಸ್ವಾಗತ ಈ ಪಥಸಂಚಲನಕ್ಕೆ ಕಂಡು ಬರ್ತಾ ಇದೆ. ಗಲ್ಲಿ ಗಲ್ಲಿಗಳಲ್ಲೂ ಕೂಡ ಜನ ಹೂವನ್ನ ಪುಷ್ಪಾರ್ಚನೆಯ ಮೂಲಕ ಪಥಸಂಚಲನಕ್ಕೆ ಬಂದಿರುವಂತಹ ಗಣವೇಷಧಾರಿಗಳನ್ನ ಸ್ವಾಗತ ಮಾಡ್ತಾ ಇರುವಂತದ್ದು ಸಾಕಷ್ಟು ಕಡೆ ಕಂಡು ಬರ್ತಾ ಇದೆ. ಜೊತೆಗೆ ಮುನ್ನೂರು ಜನ ಆರ್ ಎಸ್ ಎಸ್ ಕಾರ್ಯಕರ್ತರು ಅಂದ್ರೆ ಗಣವೇಷಧಾರಿಗಳು, ಜೊತೆಗೆ ಐವತ್ತು ಜನ ಬ್ಯಾಂಡನವರಿಗೆ ಅವಕಾಶ ಕೊಟ್ಟಿರುವಂತದ್ದು. ಆದಾಗ್ಯೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಚಿತ್ತಾಪುರದ ಜನ ಬಜಾಜ್ ಕಲ್ಯಾಣ ಮಂಟಪದಿಂದ ಕಲ್ಯಾಣ ಮಂಟಪದ ಎದುರುಗಡೆ ಜಮಾಯಿಸಿದ್ರು. ಅದಷ್ಟೇ ಅಲ್ಲ, ಇಡೀ ಪಥ ಸಂಚಲನದಲ್ಲೂ ಕೂಡ ಸಹಸ್ರಾರು ಸಂಖ್ಯೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನ ಭಾಗವಹಿಸಿರುವಂತದ್ದು ಕಂಡು ಬರ್ತಾ ಇದೆ. ಒಟ್ಟಾರೆ ಸುಮಾರು ಒಂದು ತಿಂಗಳ ಬಿಕ್ಕಟ್ಟಿನ ನಂತರ ಆರ್ ಎಸ್ ಎಸ್ ಚಿತ್ತಾಪುರದಲ್ಲಿ ಪಥಸಂಚಲನ ನಡೆಸ್ತಾ ಇರುವಂತದ್ದು. ಕೋರ್ಟ್ ಮೆಟ್ಟಿಲು ಹತ್ತಬೇಕಾದಂತಹ ಸಂದರ್ಭ ಬಂತು. ಸಾಕಷ್ಟು ವಿವಾದಗಳು ಆದವು. ಕೊಡಗು ಕಲಬುರಗಿ ಜಿಲ್ಲಾಡಳಿತ ನ್ಯಾಯಾಲಯದ ಮಧ್ಯಸ್ಥಿಕೆಯಲ್ಲಿ ಅನುಮತಿ ನೀಡಿತು. ಪುಷ್ಪ ಎರಚುವ ಮೂಲಕ ಸಾರ್ವಜನಿಕರು ಈ ರೀತಿ ಗಣವೇಷಧಾರಿಗಳನ್ನ ಸ್ವಾಗತ ಮಾಡ್ತಾ ಇರುವಂತದ್ದನ್ನ ಕಾಣಬಹುದಾಗಿದೆ. ಒಟ್ಟಾರೆ ಚಿತ್ತಾಪುರದಲ್ಲಿ ಆರ್ ಎಸ್ ಎಸ್ ಪಥಸಂಚಲನಕ್ಕೆ ಅಭೂತಪೂರ್ವ ಬೆಂಬಲ ವ್ಯಕ್ತವಾಗ್ತಾ ಇದೆ. ಸಹಸ್ರಾರು ಸಂಖ್ಯೆಯಲ್ಲಿ ನೋಡಬಹುದು, ಪೊಲೀಸ್ ವಾಹನದ ಹಿಂದ್ಗಡೆ ನೂರಾರು ಸಂಖ್ಯೆಯಲ್ಲಿ ಜನ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಜನರನ್ನ ಗಣವೇಷಧಾರಿಗಳ ಬೇರ್ಪಡಿಸುವ ನಿಟ್ಟಿನಲ್ಲಿ ಒಂದು ಪೊಲೀಸ್ ಸರ್ಪಗಾವಲು ಹಿಂದೆ ಕೂಡ ಇರುವಂತದ್ದು. ಪೊಲೀಸ್ ಸರ್ಪಗಾವಲಿನ ಹಿಂದೆ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಜನ ಇದ್ದಾರೆ. ಒಟ್ಟಾರೆ ಆರ್ ಎಸ್ ಎಸ್ ಚಿತ್ತಾಪುರದಲ್ಲಿ ನಡೆಸ್ತಿರುವಂತಹ ಪಥಸಂಚಲನಕ್ಕೆ ಭಾರಿ ಬೆಂಬಲ ವ್ಯಕ್ತವಾಗಿದೆ. ಮುನ್ನೂರು ಜನ ಗಣವೇಷಧಾರಿಗಳು, ಐವತ್ತು ಜನ ಬ್ಯಾಂಡನವರು ಸೇರಿದಂತೆ ಹೊರತುಪಡಿಸಿದ್ರು ಕೂಡ ಈ ಈ ಸಂಖ್ಯೆ ಹೊರತುಪಡಿಸಿದ್ರು ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಜನ ಸ್ವಯಂ ಪ್ರೇರಣೆಯಾಗಿ ಈ ಒಂದು ಪಥಸಂಚಲನ ಕಾರ್ಯಕ್ರಮಕ್ಕೆ ಬೆಂಬಲಿಸಿ ಪಾಲ್ಗೊಂಡಿರುವಂತದ್ದು ಕಂಡು ಬರ್ತಾ ಇದೆ. ನೋಡಬಹುದು, ಆ ಪಥಸಂಚಲನ ಮುಂದ್ಗಡೆ ಹೋಗಿದೆ. ಸುಮಾರು ಐವತ್ತು ಮೀಟರ್ ಅಂತರದ ಹಿಂದೆ ಪೊಲೀಸ್ ಇವರನ್ನ ತಡೆದು ನಿಧಾನವಾಗಿ ಕರ್ಕೊಂಡು ಬರ್ತಾ ಇದ್ದಾರೆ. ನೋಡಬಹುದು, ಇಲ್ಲಿನ ಆ ಜನರ ಸಾಗರೋಪಾದಿಯಲ್ಲಿ ಜನ ಬರ್ತಾ ಇರುವಂತದನ್ನ ಕಾಣ್ತಾ ಇದ್ದೀವಿ. ಇದು ಪಥಸಂಚಲನಕ್ಕೆ ಬೆಂಬಲಿಸಿ ಚಿತ್ತಾಪುರದಲ್ಲಿ ಸಾರ್ವಜನಿಕರು ವ್ಯಕ್ತಪಡಿಸ್ತಾ ಇರುವಂತಹ ಜಯಘೋಷ, ಸಾರ್ವಜನಿಕರ ಜಯಘೋಷ ಮುಗಿಲು ಮುಟ್ಟಿರುವಂತದ್ದು. ಕೇವಲ ಮುನ್ನೂರು ಜನರಿಗೆ ನ್ಯಾಯಾಲಯವನ್ನು ಸೀಮಿತಗೊಳಿಸಿದೆ. ಆದರೆ ಜನರ ಕಟ್ಟೆ, ಜನರ ಭಾವನೆಗಳನ್ನ ತಡೆಯೋದಕ್ಕೆ ಯಾರಿಂದಲೂ ಕೂಡ ಆಗೋದಿಲ್ಲ. ಹಾಗಾಗಿಯೇ ಸಹಸ್ರಾರು ಸಂಖ್ಯೆಯಲ್ಲಿ ಜನ ಆಗಮಿಸಿ ಆರ್ ಎಸ್ ಎಸ್ ಪಥಸಂಚಲನದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಪುಷ್ಪಗಳನ್ನ ಎರಚಿ ಆರ್ ಎಸ್ ಎಸ್ ಕಾರ್ಯಕರ್ತರಿಗೆ, ಗಣವೇಷಧಾರಿಗಳಿಗೆ ಸ್ವಾಗತವನ್ನ ಮಾಡ್ತಾ ಇದ್ದಾರೆ. ಒಟ್ಟಾರೆ ಚಿತ್ತಾಪುರದಲ್ಲಿ ಆರ್ ಎಸ್ ಎಸ್ ಪಥಸಂಚಲನಕ್ಕೆ ಅಭೂತಪೂರ್ವ ಬೆಂಬಲ ವ್ಯಕ್ತವಾಗ್ತಾ ಇದೆ. ಜನ ಕೂಡ ಅಷ್ಟೇ ಪ್ರಮಾಣದಲ್ಲಿ ಸ್ವಾಗತ ಬೆಂಬಲ ವ್ಯಕ್ತಪಡಿಸ್ತಾ ಇದ್ದಾರೆ. ವೀಣಾ,
ಜನರ ಉತ್ಸಾಹವನ್ನ ನಾವು ಸ್ಕ್ರೀನ್ ನಲ್ಲಿ ನೋಡ್ತಾ ಇದ್ದೀವಿ ಶರಣಯ್ಯ. ಇದರ ಜೊತೆಗೆ ಹಿಂದೆಂದೂ ಕೂಡ ಇಷ್ಟು ದೊಡ್ಡ ಮಟ್ಟದಲ್ಲಿ ಚಿತ್ತಾಪುರದ ಆರ್ ಎಸ್ ಎಸ್ ಪಥಸಂಚಲನ ಸುದ್ದಿ ಆಗಿರ್ಲಿಲ್ಲ. ಆದ್ರೆ ಈಗ ಈ ವರ್ಷ ಬಹಳ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಯ್ತು. ಕಳೆದ ಒಂದು ತಿಂಗಳಿನಿಂದ ಆದಂತಹ ಕಾನೂನು ಸಮರ, ಆ ಸಮರದ ನಂತರ ನಡೀತಾ ಇರುವಂತಹ ಪಥಸಂಚಲನ. ಸೊ ಈ ಪಥಸಂಚಲನದಲ್ಲಿ ಭಾಗಿಯಾಗೋದಕ್ಕೆ ಬಂದಂತಹ ಗಣವೇಷಧಾರಿಗಳು ಏನ್ ಹೇಳ್ತಾ ಇದ್ರು, ತಾವು ಕೂಡ ಅವ್ರನ್ನ ಮಾತನಾಡಿಸಿಯೇ ಇರ್ತೀರಿ, ಅವರ ಅಭಿಪ್ರಾಯ ಏನು, ಏನ್ ಹೇಳ್ತಾ ಇದಾರೆ ಅವ್ರು?
ಹೌದು ಹೌದು ವೀಣಾ, ಸಾಕಷ್ಟು ಗಣವೇಷಧಾರಿಗಳು ಕೂಡ ಆ ಸಂತಸವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸಾರ್ವಜನಿಕರು ಕೂಡ ಸಂತಸವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಗಣವೇಷಧಾರಿಗಳು ನಮಗೆ ಸಂವಿಧಾನದ ಮೇಲೆ ಗೌರವವಿದೆ, ನಂಬಿಕೆ ಇದೆ. ಹಾಗಾಗಿ ಸಂವಿಧಾನ ದತ್ತ ಅಧಿಕಾರ ನಮಗೆ ಸಿಕ್ಕಿರುವಂತದ್ದು, ಹಕ್ಕು ನಮಗೆ ಸಿಕ್ಕಿರುವಂತದ್ದು, ಅದನ್ನು ನಾವು ಚಲಾಯಿಸ್ತಾ ಇದ್ದೀವಿ. ಖಂಡಿತ ನಮಗೆ ಅತ್ಯಂತ ಉತ್ಸಾಹ ಅನಿಸ್ತಾ ಇದೆ, ಸಂತೋಷ ಅನಿಸ್ತಾ ಇದೆ ಅನ್ನುವಂತಹ ಮಾತು ಆರ್ ಎಸ್ ಎಸ್ ನ ಪ್ರಮುಖರು ಮತ್ತು ನ್ಯಾಯಾಲಯದಲ್ಲಿ ಆರ್ ಎಸ್ ಎಸ್ ಪರವಾಗಿ ಅರ್ಜಿಯನ್ನ ಸಲ್ಲಿಸಿ ಅದರಲ್ಲಿ ಗೆಲುವು ಸಾಧಿಸಿರುವಂತಹ ಅಶೋಕ್ ಪಾಟೀಲ್ ಗಣವೇಶ ತೊಟ್ಟು ಸುವರ್ಣ ನ್ಯೂಸ್ಗೆ ಹೇಳಿರುವಂತಹ ಮಾತು. ಒಬ್ಬಿಬ್ರಲ್ಲ, ಒಟ್ಟಾರೆ ಸಾವಿರಾರು ಸಂಖ್ಯೆಯಲ್ಲಿ ಜನ ಕೂಡ ಇದಕ್ಕೆ ಬೆಂಬಲ ವ್ಯಕ್ತಪಡಿಸ್ತಾ ಇದ್ದಾರೆ.
ಸರ್ಕಾರದ ಆದೇಶ, ಕಲಬುರಗಿ ಜಿಲ್ಲಾಡಳಿತದ ಆದೇಶ ಮತ್ತು ನ್ಯಾಯಾಲಯದ ನಿರ್ಬಂಧಕ್ಕೆ ಅನುಗುಣವಾಗಿ ಮುನ್ನೂರು ಜನ ಗಣವೇಷಧಾರಿಗಳು, ಐವತ್ತು ಜನ ಘೋಷವಾದಕರು ಸೇರಿದಂತೆ ಅವರು ಅತ್ಯಂತ ಶಾಂತಿಯುತವಾಗಿ ಈ ಪಥಸಂಚಲನ ಸಾಗ್ತಾ ಇರುವಂತದ್ದು. ಈಗಾಗಲೇ ಈ ಪಥಸಂಚಲನದ ಸುಮಾರು ಒಂದೂವರೆ ಎರಡು ಕಿಲೋಮೀಟರ್ ವರೆಗಿನ ಪಥಸಂಚಲನದಲ್ಲಿ ಒಂದು ಕಿಲೋಮೀಟರ್ ಸಾಗಿದ್ದಾಗಿದೆ. ಇನ್ನು ಉಳಿದಿರುವಂತದ್ದು ಒಂದು ಕಿಲೋಮೀಟರ್. ಕೇವಲ ಇನ್ನು ಇಪ್ಪತ್ತು ನಿಮಿಷಗಳ ಅಂತರದಲ್ಲಿ ಇವರೆಲ್ಲರೂ ಕೂಡ ಮತ್ತೆ ಬಜಾಜ್ ಕಲ್ಯಾಣ ಮಂಟಪಕ್ಕೆ ಸೇರ್ತಾರೆ. ಅತ್ಯಂತ ಶಾಂತಿಯುತವಾಗಿ ಈ ಕಾರ್ಯಕ್ರಮ ಇಲ್ಲಿಗೆ ಅಂತ್ಯವಾಗುವಂತಹ ಲಕ್ಷಣಗಳು ಕಂಡು ಬರ್ತಾ ಇದ್ದಾವೆ. ಪೊಲೀಸರು ಕೂಡ ಅತ್ಯಂತ ಅಭೂತಪೂರ್ವವಾದಂತಹ ಬಂದೋಬಸ್ತನ್ನ ಇಲ್ಲಿ ಕೈಗೊಂಡಿದ್ದಾರೆ. ವೀಣಾ
ಅಟ್ ಪ್ರೆಸೆಂಟ್ ಶರಣಯ್ಯ, ಎಲ್ಲಿ ಸಾಗ್ತಾ ಇದೆ ಆರ್ ಎಸ್ ಎಸ್ ನ ಪಥಸಂಚಲನ? ಯಾಕಂತಂದ್ರೆ ಬಜಾಜ್ ಕಲ್ಯಾಣ ಮಂಟಪದಿಂದ ಆರಂಭ ಆದಂತಹ ಈ ಪಥಸಂಚಲನ ಹಲವು ಮಾರ್ಗಗಳಲ್ಲಿ ಸಂಚರಿಸಿ ಮತ್ತೆ ಅಲ್ಲೇ ಬಂದು ಕೊನೆ ಆಗುವಂಥದ್ದು. ಸೊ ಎಕ್ಸಾಕ್ಟ್ ಆಗಿ ಈಗ ಎಲ್ಲಿದೆ ಅಲ್ಲಿನ ಆ ಚಿತ್ರಣ ನಮ್ಗೆ ತೋರಿಸೋದಾದ್ರೆ?
ವೀಣಾ ನೋಡ್ಬೋದು, ಚಿತ್ತಾಪುರ್ ಪಟ್ಟಣದಲ್ಲಿರುವಂತಹ ಕಾಶಿ ಬಡಾವಣೆ ಅಂತಿದೆ, ಕಾಶಿ ನಗರ ಅಂತಿದೆ. ಆ ಕಾಶಿ ನಗರವನ್ನ ಇದೀಗ ಈ ಪಥಸಂಚಲನ ದಾಟಿ ಮುಂದೆ ಸಾಗ್ತಾ ಇದೆ. ಇನ್ನು ಒಂದು ಕಿಲೋಮೀಟರ್ ಹೋದರೆ ಮತ್ತೆ ಒಂದು ರೌಂಡ್ ಹಾಕಿ ಸರೌಂಡಿಂಗ್ ಸರ್ಕಲ್ ಆಕಾರದಲ್ಲಿ, ಯು ಆಕಾರದಲ್ಲಿ ರೌಂಡ್ ಹಾಕಿ ಮತ್ತೆ ಅದೇ ಬಜಾಜ್ ಕಲ್ಯಾಣ ಮಂಟಪಕ್ಕೆ ಈ ಪಥಸಂಚಲನ ತೆರಳುತ್ತದೆ. ನಾವು ನಿಂತಿರುವಂತಹ ಸ್ಥಳದಿಂದ ಪಥಸಂಚಲನ ಮತ್ತು ಅದರ ಹಿಂದ್ಗಡೆ ಇರುವಂತಹ ಸಾರ್ವಜನಿಕರು ಇದೀಗಷ್ಟೇ ಮೂವ್ ಆಗಿರುವಂತದ್ದು. ಲೆಫ್ಟ್ ಏನು ಟರ್ನ್ ಇದೆ, ಆ ಟರ್ನ್ ಮೂಲಕ ಅವರು ಅತ್ತ ಸಾಗ್ತಾ ಇರುವಂತದ್ದು. ಒಟ್ಟಾರೆ ಚಿತ್ತಾಪುರ್ನಲ್ಲಿ ಕಳೆದ ಒಂದು ತಿಂಗಳಿಂದ ತೀವ್ರ ಸಂಚಲನ ಮೂಡಿಸಿತ್ತು. ಅಂತಹ ಪಥಸಂಚಲನ ಇವತ್ತು ಅತ್ಯಂತ ಶಾಂತಿಯುತವಾಗಿ ಅಂತ್ಯವಾಗುವತ್ತ ಸಾಗ್ತಾ ಇದೆ ಅನ್ನುವಂಥದ್ದೇ ಸಮಾಧಾನಕರ ಸಂಗತಿ. ಸಾರ್ವಜನಿಕರು ಕೂಡ ಅಷ್ಟೇ ಶಾಂತಿಯಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅತ್ಯಂತ ಉತ್ಸಾಹದಿಂದ ಆರ್ ಎಸ್ ಎಸ್ ಕಾರ್ಯಕರ್ತರು ಕೂಡ ಗಣವೇಶ ಗಣವೇಶ ತೊಟ್ಟು ಕೈಯಲ್ಲಿ ಬೆತ್ತವನ್ನು ಹಿಡಿದುಕೊಂಡು ಪಥಸಂಚಲನದಲ್ಲಿ ಪಾಲ್ಗೊಂಡಿದ್ದಾರೆ. ಇನ್ನೂ ವಿಶೇಷ ಅಂದ್ರೆ ಪಥಸಂಚಲನದಲ್ಲಿ ಸಣ್ಣ ಸಣ್ಣ ಮಕ್ಕಳು ಕೂಡ ಗಣವೇಶ ತೊಟ್ಟು ಭಾಗವಹಿಸಿರುವಂತದ್ದು. ಪಥಸಂಚಲನದಲ್ಲಿ ಭಾಗವಹಿಸಿಲ್ಲ, ಆದ್ರೆ ಇಲ್ಲಿ ಹೊರಗಡೆ ಮಕ್ಕಳು ಕೂಡ ಗಣವೇಶ ತೊಟ್ಟು ಆಗಮಿಸಿದ್ದು ಕಂಡು ಬಂತು. ಇನ್ನು ಕೆಲವು ಮುದ್ದು ಮುದ್ದು ಮಕ್ಕಳು ಸ್ವಾತಂತ್ರ್ಯ ಹೋರಾಟಗಾರರ ವೇಷದಲ್ಲಿ ಕಂಗೊಳಿಸ್ತಾ ಇರುವಂತದ್ದು ಕಂಡು ಬಂತು. ಒಟ್ಟಾರೆ ಈ ಪಥಸಂಚಲನ ಕಾರ್ಯಕ್ರಮಕ್ಕೆ ಸಾರ್ವಜನಿಕರಿಂದಲೂ ಕೂಡ ಅಭೂತಪೂರ್ವ ಬೆಂಬಲ ವ್ಯಕ್ತವಾಗ್ತಾ ಇದೆ. ವಾದ ವಿವಾದಗಳು ಏನೇ ಇರಲಿ, ಚಿತ್ತಾಪುರದ ಜನ ಇಲ್ಲಿ ಕೊಟ್ಟಂತಹ ಬೆಂಬಲ ನೋಡಿದ್ರೆ ಪಥಸಂಚಲನ ಒಂದು ರೀತಿ ಯಶಸ್ವಿಯತ್ತ ಸಾಗ್ತಾ ಇದೆ ಅಂತ ಹೇಳ್ಬೋದು. Veena.
Right right thank you thank you Sharanayya ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.